ಪ್ರಿಯ ವೀಕ್ಷಕ ಬಂಧುಗಳೇ, ಈಗಾಗಲೇ ನನ್ನಂಥ ಎಷ್ಟೋ ಜನರು ಈ ಜೀವನದ ಬಗ್ಗೆ ಬಗೆ ಬಗೆಯ ರೀತಿಯಲ್ಲಿ ಅವರವರಿಗೆ ತಿಳಿದ ಮಟ್ಟಿಗೆ ವಿವರಿಸಿ ಹೇಳಿ ತಿಳಿಸಿದ್ದಾರೆ. ಆದರೆ ನಾನು ಇಲ್ಲಿ ಈ ಜೀವನದ ಬಗ್ಗೆ ಎಲ್ಲ ಬಲ್ಲವನಲ್ಲ, ಹಿರಿಯನೂ ಅಲ್ಲ, ಅತ್ಯಂತ ಕಿರಿಯ. ಆದ್ದರಿಂದ ನಾನು ಈ ಜೀವನದ ಬಗ್ಗೆ ಸ್ವಲ್ಪ ತಿಳಿದವನಾದ್ದರಿಂದ ನಿಮ್ಮ ಮುಂದೆ ಒಪ್ಪಿಸುತ್ತಿದ್ದೇನೆ. ಜೀವನ ಅಂದರೆ ನನಗೆ ತಿಳಿದ ಮಟ್ಟಿಗೆ ಒಳ್ಳೆಯದು ಇರುತ್ತದೆ, ಕೆಟ್ಟದ್ದು ಇರುತ್ತದೆ. ಅದರಲ್ಲಿ ಯಾವುದು ಆರಿಸಿಕೊಳ್ಳಬೇಕು, ಯಾವುದು ಬಿಡಬೇಕು ಅನ್ನೋ ವಿಚಾರ ಅವರವರಿಗೆ ಬಿಟ್ಟಂಥ ವಿಚಾರ. ಅದು ಇಲ್ಲಿ ವಿವರಿಸಿ ಹೇಳೋದು ಬೇಡ ಅನ್ನೋದು ನನ್ನ ಅನಿಸಿಕೆ. ಆದ್ದರಿಂದ ಈ ವಿಚಾರ ನನಗೆ ಬೇಡ. ಈ ಭೂಮಿಯ ಮೇಲೆ ನಾವು ಹುಟ್ಟಿ ಈ ಜೀವನ ನಡೆಸೋಕೆ ಬಂದಿದ್ದೀವಿ. ಈ ಜೀವನದಲ್ಲಿ ಸಾಕಷ್ಟು ಒಳ್ಳೆಯದು ಯಾವುದು, ಕೆಟ್ಟದ್ದು ಯಾವುದು ಎಲ್ಲವನ್ನೂ ತಿಳಿದಿದ್ದಾದ್ದರಿಂದ ಆದಷ್ಟು ಕೆಟ್ಟ ವಿಚಾರ, ಕೆಟ್ಟ ನಡತೆಯನ್ನು ದೂರವಿಟ್ಟು ಆದಷ್ಟು ಪ್ರಯತ್ನಪಟ್ಟು ಒಳ್ಳೆಯ ವಿಚಾರ, ಒಳ್ಳೆಯ ನಡತೆಯ, ಒಳ್ಳೆಯ ಕಡೆಗೆ ಹೆಚ್ಚಿನ ಗಮನ ಕೊಡಬೇಕು. ಈ ಭೂಮಿಯ ಮೇಲೆ ಮನುಷ್ಯರಾಗಿ ಹುಟ್ಟಿದ್ದೇವೆ, ಮನುಷ್ಯರಂತೆ ಜೀವನ ಮಾಡಬೇಕೇ ಹೊರತು ಪ್ರಾಣಿಗಳಂತೆ ಜೀವನ ಮಾಡಬಾರದು. ನಮಗೆ ಈ ಭಗವಂತ ಎಲ್ಲವನ್ನೂ ತಿಳಿದುಕೊಳ್ಳುವುದಕ್ಕೆ ಬುದ್ಧಿ ಮತ್ತು ಜ್ಞಾನ ಎರಡನ್ನೂ ಕೊಟ್ಟಿದ್ದಾನೆ. ನಾವು ಆದಷ್ಟು ನಿತ್ಯ ಜೀವನದಲ್ಲಿ ಒಳ್ಳೆಯದನ್ನೇ ಯೋಚನೆ ಮಾಡಬೇಕು, ಒಳ್ಳೆಯ ಕಡೆಗೆ ನಡಿಬೇಕು, ಒಳ್ಳೆಯದೇ ನುಡಿಬೇಕು. ಒಳ್ಳೆಯತನದಿಂದ ಎಲ್ಲರಲ್ಲೂ ಬೆರೆತು ಎಲ್ಲರಲ್ಲೊಬ್ಬರಾಗಿ ಬೆರೆಯಬೇಕು. ಈ ಜೀವನ ಒಂದು ಗುಲಾಬಿ ಹೂವಿನ ಗಿಡದಂತೆ. ಆ ಗುಲಾಬಿ ಹೂವಿನ ಗಿಡದಲ್ಲಿ ಮುಳ್ಳಿನ ಜೊತೆಯಲ್ಲೇ ಅಂದವಾದ ಹೂ ಅರಳಿರುತ್ತದೆ. ಹಾಗೆಯೇ ಮನುಷ್ಯನ ಜೀವನ ಕೂಡ ಕಷ್ಟದ ಜೊತೆಯಲ್ಲೂ ಕೂಡ ಸುಖದ ಹೂ ಅರಳುತ್ತದೆ. ಅದರಂತೆ ನಾವು ಗುಲಾಬಿ ಗಿಡದ ಮುಳ್ಳು ಹೂವಿನಂತೆ ನಮ್ಮ ಜೀವನವನ್ನು ನಡೆಸಬೇಕು. ಕಷ್ಟಕ್ಕೆ ಹೆದರದೆ, ಸುಖಕ್ಕೆ ಹಿಗ್ಗದೆ ಒಂದೇ ತೆರನಾಗಿ ಜೀವನವನ್ನು ಅನುಭವಿಸಿದಾಗ ಮಾತ್ರ ಈ ಜೀವನಕ್ಕೆ ಅತ್ಯಮೂಲ್ಯವಾದ ಕೊಡುಗೆ ಸಿಗುತ್ತದೆ. ಇಲ್ಲವಾದರೆ ಕವಡೆ ಕಾಸಿನ ಬೆಲೆಯೂ ಸಿಗುವುದಿಲ್ಲ. ಅದಕ್ಕೋಸ್ಕರ ಜೀವನವನ್ನು ಯಾವತ್ತೂ ನರಕಕ್ಕೆ ನೂಕಿಕೊಳ್ಳದೆ ಒಂದು ಸುಂದರ ಹೂವಿನಂತೆ ಹಗುರವಾಗಿ ಜೀವನವನ್ನು ತೆಗೆದುಕೊಂಡೋಗಬೇಕು. ನಾವು ಜೀವನವನ್ನು ಯಾವ ರೀತಿ ನೋಡುತ್ತಿದ್ದೇವೆ, ಯಾವ ರೀತಿ ನಡೆಸಿಕೊಳ್ಳುತ್ತಿದ್ದೇವೆ ಎಂಬುದರ ಮೇಲೆ ನಮ್ಮ ಜೀವನ ನಿಂತಿರುತ್ತದೆ. ಅದಕ್ಕೋಸ್ಕರ ಮಾನವರಾದ ನಾವುಗಳು ಜೀವನವನ್ನು ಒಂದು ಸುಂದರ ನಗೆಯಂತೆ ನಗು ನಗುತ್ತ ಕಳೆಯಲು ಒಳ್ಳೆಯ ಕಡೆ, ಒಳ್ಳೆಯ ನುಡಿ ಎಲ್ಲವನ್ನು ನಮ್ಮಲ್ಲಿ ನಿತ್ಯವೂ ತುಂಬಿರಬೇಕು. ಕಡೆಯದಾಗಿ ನಾನು ನಿಮ್ಮಲ್ಲಿ ಕೇಳಿಕೊಳ್ಳುವುದೇನೆಂದರೆ, ಒಳ್ಳೆಯವರಲ್ಲಿ ಒಳ್ಳೆಯವರಾಗಿ ಬಾಳಿದಾಗ ಮಾತ್ರ ಈ ಜೀವನ ಸ್ವರ್ಗ ಸುಖ ಅನ್ನುವುದು ನನ್ನ ಭಾವನೆ. ಅದರಂತೆ ನಾನು ಹೇಳುವ ಮಾತುಗಳಲ್ಲಿ ತಪ್ಪು ಒಪ್ಪುಗಳಿದ್ದರೆ ಕ್ಷಮಿಸಿ ಎನ್ನುತ್ತಾ, ಕ್ಷಮೆಯಾಚಿಸುತ್ತಾ ನನ್ನೆರಡು ಮಾತುಗಳನ್ನು ಮುಗಿಸುತ್ತಿದ್ದೇನೆ. ನನ್ನ ಜೀವನದ ಹತ್ತಾರು ತುಣುಕುಗಳನ್ನು ನಿಮ್ಮ ಮುಂದೆ ಇಡುತ್ತಿದ್ದೇನೆ. ದಯವಿಟ್ಟು ನಿಮ್ಮ ಅನುಭವಗಳನ್ನು ನನ್ನ ಜೊತೆ ಹಂಚಿಕೊಳ್ಳಿ. ದಯವಿಟ್ಟು ಈ ಜೀವನದ ಕಥೆ ಸಾರಾಂಶವನ್ನು ಕಡೆತನಕ ಕೇಳಿ ಹರಸಿ ಆಶೀರ್ವದಿಸಿ.